ಸಮನ್ವಯ ಸಮಿತಿ ಕನ್ನಡವೇ ಸತ್ಯ ಪ್ರತಿಷ್ಠಾನ. ಗದ್ಯಬರೆಹದ ಮಿಂಚುಗೊಂಚಲು ಯೂಟ್ಯೂಬ್ ಪ್ರಸಾರಮಾಲೆ. ಲೇಖನ ವಾಚನ ಅಭಿಯಾನ. ಸಣ್ಣ ಕಥೆ ಪೂರ್ವಿಕಲ್ಯಾಣಿ. ಲೇಖಕರು ಶ್ರೀ ಎನ್ ಶಂಕರರಾವ್. ಧ್ವನಿ ಪ್ರಸ್ತುತಿ ಶ್ರೀಮತಿ ರೇಣುಕಾ ದೇಸಾಯಿ. ವಿಡಿಯೋ ಸಂಸ್ಕರಣ ಗುರುಪ್ರಸಾದ್ ಹಾಲ್ಕುರಿಕೆ.
ಎಲ್ಲರಿಗೂ ನಮಸ್ಕಾರ. ನಾನು ರೇಣುಕಾ ದೇಸಾಯಿ ಧ್ವನಿಯಾಗಲಿದ್ದೇನೆ ಕತೆ ಪೂರ್ವಿಕಲ್ಯಾಣಿಗೆ. ಕಥೆಯನ್ನು ರಚಿಸಿದವರು ಶ್ರೀಯುತ ಎನ್ ಶಂಕರ್ರಾವ್. ಕತೆ ಪೂರ್ವಿಕಲ್ಯಾಣಿ. ಅಮ್ಮ, ನನ್ನ ಸಂಗೀತ ಕಚೇರಿಗೆ ಬೇರೆ ಊರಿಗೆ ಹೋಗೋದಿದೆ. ಎಲ್ಲ ಸಾಮಾನುಗಳನ್ನು ಜೋಡಿಸಿ ಇಟ್ಟಿದ್ದೀಯಾ? ಸಾಯಂಕಾಲ ಹತ್ತು ಗಂಟೆಗೆ ಸಂಗೀತ ಕಚೇರಿ ಮುಗಿಯೋದು. ವಾಪಸ್ಸು ಬರೋದಕ್ಕೆ ಅಷ್ಟು ಸೂಕ್ತವಲ್ಲ. ಟ್ಯಾಕ್ಸಿ ಏನೋ ಬುಕ್ ಮಾಡ್ತಾರೆ, ವಾಪಸ್ ಬಂದುಬಿಡ್ಲಾ? ಏನಂತೀಯ ಅಮ್ಮ? ಮಗಳು ಪೂರ್ವಿಕಾ ಮಾತನ್ನು ಅಡಿಗೆ ಮನೆಯಲ್ಲೇ ಕೇಳಿಸಿಕೊಳ್ಳುತ್ತಿದ್ದ ಜಾನಕಮ್ಮನವರು, ಬೇಡ ಪೂರ್ವಿ, ಕತ್ತಲಿನಲ್ಲಿ ಪ್ರಯಾಣ ಮಾಡಬೇಡ, ಅಲ್ಲೇ ರಾತ್ರಿ ಇದ್ದು ಬಾರೇ, ಆಯ್ತಾ? ಸರಿ ಅಮ್ಮ, ನೀನೇಕೆ ನನ್ನ ಜೊತೆಯಲ್ಲಿ ಬರಬಾರ್ದು? ನಾವಿಬ್ಬರು ಅಲ್ಲೇ ಒಂದು ದಿನ ಇದ್ದು ಹತ್ತಿರದ ಊರುಗಳು ನೋಡ್ಕೊಂಡು ಬರೋಣ. ಈ ಸಲ ಯಾರೋ ಸಂಗೀತ ಪ್ರೇಮಿ ರಾಗ ಸಂಭ್ರಮ ಅಂತ ಒಂದೇ ರಾಗದ ಕೀರ್ತನೆ, ದೇವರ ನಾಮ ಇತ್ಯಾದಿ ಹಾಡಲು ಕಚೇರಿ ಇಟ್ಟಿದ್ದಾರಂತೆ. ಹೌದೇನೆ? ನೀನು ಯಾವ ರಾಗದ ಹಾಡುಗಳನ್ನ ಹಾಡಬೇಕಂತೆ ಎಂದು ತಾಯಿ ಕೇಳಿದರು. ಗಾಢವಾದ ಯೋಚನೆಯಲ್ಲಿದ್ದ ಪೂರ್ವಿ, ಅದೇ ಅಮ್ಮ, ಕಾಕತಾಳೀಯದಂತೆ ಇಲ್ಲಿಯ ಆಯೋಜಕರಿಗೂ ಸಹ ಪೂರ್ವಿಕಲ್ಯಾಣಿ ರಾಗ ಅಂದರೆ ಇಷ್ಟ ಅಂತೆ. ಅದೇ ಕೈಗೆತ್ತಿಕೊಳ್ಳಲು ತಿಳಿಸಿದ್ದಾರೆ, ಅದನ್ನೇ ಹಾಡಬೇಕಂತೆ. ನಂಗಂತೂ ಆ ರಾಗ ಹಾಡಲು ಏಕೋ ತಳಮಳ, ಏನು ಮಾಡುವುದು ಅಂತ ತಿಳಿಯುತ್ತಿಲ್ಲ ಅಂದಳು. ಜಾನಕಮ್ಮ ಮಗಳ ತಲೆ ನೇವರಿಸಿ, ನಿನ್ನ ಕೌಟುಂಬಿಕ ಆಗುಹೋಗುಗಳು ಸಂಗೀತ ಉಪಾಸನೆಗೆ ಅಡ್ಡ ಬರಬಾರದು ಮಗಳೇ. ಸಂಗೀತ ರಸಿಕರ ಮನದಿಚ್ಛೆ ಅದೇ ನಿನ್ನ ಧ್ಯೇಯವಾಗಿರಲಿ. ಆ ರಾಗದ ಹಾಡುಗಳು ಅವರಿಗೆ ಸಂತಸ ತರಬಹುದಾದರೆ ಸಂಗೀತದಲ್ಲಿ ಲೀನವಾಗಿ ಅದೇ ರಾಗದಲ್ಲಿ ಸರಸ್ವತಿ ನಮನ ಸಲ್ಲಿಸುವುದು ನಿನ್ನ ಕರ್ತವ್ಯ ಅಲ್ವೇ ಕಂದ ಅಂದರು ತಾಯಿ ಜಾನಕಮ್ಮ. ಸರಿ, ನಾನೂ ಸಹ ನಿನ್ನ ಜೊತೆ ಬರ್ತೀನಿ ನಡಿ ಎಂದು ತಯಾರಿ ಮಾಡಿಕೊಳ್ಳಲು ಒಳಗೆ ಹೋದರು. ತಾಯಿ ಮಗಳು ಸಂಗೀತ ಕಾರ್ಯಕ್ರಮ ನಡೆಯುವ ಊರಿಗೆ ತಲುಪಿದರು. ಕಾರ್ಯಕ್ರಮದ ಸಂಘಟಕರೊಬ್ಬರು ಅವರನ್ನು ಬರಿ ಬರಮಾಡಿಕೊಂಡು ಊಟ ಉಪಚಾರ ಮಾಡಿಸಿ ಕಾರ್ಯಕ್ರಮದ ಸ್ಥಳಕ್ಕೆ ಸಂಜೆ ಕರೆತಂದರು. ಅದ್ಧೂರಿಯ ಮಂಟಪ, ತನ್ನ ಭಾವಚಿತ್ರ ಇರುವ ದೃಶ್ಯ ಇವೆಲ್ಲವನ್ನು ನೋಡುತ್ತಿದ್ದ ಪೂರ್ವಿಗೆ ಆಶ್ಚರ್ಯವಾಗಿ ಕುತೂಹಲ ಹುಟ್ಟಿತು. ಆಕೆ ಮಾಮೂಲಿಯಾಗಿ ಹೋಗಿ ಬರುತ್ತಿದ್ದ ಕಾರ್ಯಕ್ರಮಗಳನ್ನು ಹೋಲಿಸಿದರೆ ಹೆಚ್ಚಿನ ಸಡಗರ ಸಂಭ್ರಮದಿಂದ ಕಾರ್ಯಕ್ರಮ ಆಯೋಜಿಸಿದ್ದ ಹಾಗೆ ಭಾಸವಾಯಿತು. ಮಂಟಪದ ಬಳಿ ಯುವತಿಯೊಬ್ಬಳು ಅವಳನ್ನು ಹೂಗುಚ್ಛ ಇತ್ತು ಬರಮಾಡಿಕೊಂಡಳು. ಪೂರ್ವಿ ಆ ಹುಡುಗಿಯನ್ನೇ ನೋಡುತ್ತಿದ್ದಾಗ ಮನದಲ್ಲಿ ಏನೋ ಸಂತಸ, ತಳಮಳ ಮೂಡಿಸುವ ಹಾಗೆ ಮಿಶ್ರ ಅನುಭವವಾಯಿತು. ಆ ಹುಡುಗಿ, ನಾನು ನಿಮ್ಮ ಗಾಯನದ ದೊಡ್ಡ ಫ್ಯಾನ್ ಎಂದಳು. ಪಕ್ಕದಲ್ಲಿದ್ದ ಆಯೋಜಕರು, ಇವರ ಹೆಸರು ಕಲ್ಯಾಣಿ, ನಮ್ಮ ಇಂದಿನ ಕಾರ್ಯಕ್ರಮ ಆಯೋಜಿಸುವ ರಾಯರ ಪುತ್ರಿ ಎಂದರು. ಕಿಕ್ಕಿರಿದ ಜನಸ್ತೋಮದ ಮುಂದೆ ಸಂಗೀತ ಕಾರ್ಯಕ್ರಮ ಅದ್ಧೂರಿಯಾಗಿ ನಡೆಯಿತು. ಪೂರ್ವಿಕಲ್ಯಾಣಿ ರಾಗ ಹಾಗೂ ಗಾಯನದ ಸಂಗಮ ಎಲ್ಲರಿಗೂ ಮೆಚ್ಚುಗೆ ಆಯಿತು. ವಂದನಾರ್ಪಣೆ ಸಮಯದಲ್ಲಿ ಆಯೋಜಕರು, ರಾಯರೇ ಸ್ವಲ್ಪ ದಯಮಾಡಿಸಿ, ಸಂಗೀತ ವಿದೂಷಿಯನ್ನು ಗೌರವಿಸಬೇಕು ಎಂದು ವಿನಂತಿಸಿದರು. ಶುಭ್ರ ವಸ್ತ್ರದಲ್ಲಿ ಗಂಭೀರವಾದ ಹೆಜ್ಜೆಯನ್ನಿಟ್ಟು ಬಂದ ಮಧ್ಯಮ ವಯಸ್ಸಿನ ವ್ಯಕ್ತಿಯನ್ನು ನೋಡಿ ಪೂರ್ವಿ ಗರಬಡಿದ ಹಾಗೆ ಕುಳಿತಳು. ಇಬ್ಬರ ಮನಸ್ಸುಗಳು ಹಳೆಯ ನೆನಪಿನ ಪುಟಗಳನ್ನು ತೆರೆಯಿತು. ಆಗ ತಾನೇ ಪೂರ್ವಿ ಸಂಗೀತದ ವಿದ್ವತ್ ಮುಗಿಸಿ ತನ್ನ ಗುರುವಿನ ಮಾರ್ಗದರ್ಶನದಲ್ಲಿ ಸಂಗೀತ ಕಚೇರಿ ನೀಡುವುದಕ್ಕೆ ಶುರು ಮಾಡಿದ್ದಳು. ಉತ್ತಮ ಶಾರೀರ, ಸೌಂದರ್ಯದ ಜೊತೆಗೆ ಗಾಂಭೀರ್ಯ, ಉಡುಗೆ ತೊಡುಗೆಯಲ್ಲಿದ್ದ ಉತ್ತಮ ಅಭಿರುಚಿ ಅವಳ ನಿಲುವು ಹಾಗೂ ಹಾಡುಗಾರಿಕೆಗೆ ಮೆರುಗು ನೀಡುತ್ತಿದ್ದವು. ಕೆಲವು ದಿನಗಳಿಂದ ತನ್ನ ಕಚೇರಿಯಲ್ಲಿ ಒಬ್ಬ ಸುಂದರ ಯುವಕ ತಪ್ಪದೇ ಇರುತ್ತಿದ್ದುದನ್ನು ಸೂಕ್ಷ್ಮವಾಗಿ ಗಮನಿಸಿದಳು. ಒಂದೆರಡು ಸಂದರ್ಭಗಳಲ್ಲಿ ತನ್ನನ್ನು ಮಾತನಾಡಿಸಲು ಪ್ರಯತ್ನ ಪಡುವ ಹಾಗೆ ಕಾಣುತ್ತಿದ್ದ. ಒಂದು ದಿನ ಕಾರ್ಯಕ್ರಮದ ಮಧ್ಯೆ ಪೂರ್ವಿಕಲ್ಯಾಣಿ ರಾಗದ ಹಾಡನ್ನು ಹೇಳಲು ಒಂದು ಚೀಟಿ ಕಳುಹಿಸಿದ್ದ. ಅವನ ಕೋರಿಕೆಯ ಹಾಡನ್ನು ಸುಶ್ರಾವ್ಯವಾಗಿ ಹಾಡಿದಳು. ನಂತರ ಇನ್ನೊಬ್ಬರು, ಮೇಡಮ್, ಪೂರ್ವಿಕಲ್ಯಾಣಿ ರಾಗದ ಮಹತ್ವದ ಬಗ್ಗೆ ತಿಳಿಸಿ ಎಂದಾಗ, ಪೂರ್ವಿಕಲ್ಯಾಣಿ ರಾಗ ಎಲ್ಲ ಸಮಯದಲ್ಲೂ ನಿರೂಪಿಸಬಹುದಾದ ರಾಗವಾಗಿದ್ದರೂ ಸೂರ್ಯಾಸ್ತದ ನಂತರ ಈ ರಾಗವನ್ನು ಸಲ್ಲಿಸಿದಾಗ ಅದರ ಪರಿಣಾಮ ಗಾಢವಾಗಿರುತ್ತದೆ ಎಂದಳು. ಮುಂದುವರೆದು, ವೈದ್ಯಕೀಯದಲ್ಲೂ ಸಹ ಈ ರಾಗವು ಆತಂಕ ಮತ್ತು ಕಿಬ್ಬೊಟ್ಟೆಯ ನೋವನ್ನು ಕಡಿಮೆ ಮಾಡುವಲ್ಲಿ ಆಳವಾದ ಪರಿಣಾಮವನ್ನು ಬೀರುತ್ತದೆ ಎನ್ನುವುದನ್ನು ಮನಗಂಡಿದ್ದಾರೆ. ಸಹ ಸಾಮರಸ್ಯವನ್ನು ಉತ್ತೇಜಿಸುತ್ತದೆ ಮತ್ತು ಆಹ್ಲಾದಕರ ಭಾವನೆಯನ್ನು ತರುತ್ತದೆ ಎಂದಳು. ಕಾರ್ಯಕ್ರಮ ಮುಗಿದ ಮೇಲೆ ಧೈರ್ಯ ಮಾಡಿ ಬಂದ ಆ ಯುವಕ ಪೂರ್ವಿಯನ್ನು ಕುರಿತು, ತುಂಬ ಚೆನ್ನಾಗಿ ಹಾಡಿದಿರಿ, ಧನ್ಯವಾದ ಎಂದ. ಏನು, ನಿಮಗೆ ಆ ರಾಗ ಅಂದರೆ ಇಷ್ಟನಾ ಎಂದಳು.
ಹಾಂ, ಸಂಧ್ಯಾರಾಗ ಸಿನಿಮಾದ ನಂಬಿದೆ ನಿನ್ನ ನಾದ ದೇವತೆಯೇ ಕೇಳಿದಾಗಿನಿಂದ ಪೂರ್ವಿಕಲ್ಯಾಣಿ ರಾಗ ನನಗೆ ಇಷ್ಟವಾಗಿ ಬಿಟ್ಟಿದೆ. ಹಾಗಾಗಿ ಅದನ್ನು ಸಂಗೀತದ ಮೂಲ ರೂಪದಲ್ಲಿ ಅಥವಾ ಶುದ್ಧ ರೂಪದಲ್ಲಿ ಕೇಳುವ ಅಭಿಲಾಷೆಯಿಂದ ಕೋರಿಕೆ ನೀಡಿದ್ದೆ ಅಂದನು. ನಿಮ್ಮನ್ನು ನೋಡಿದ್ದೇನೆ, ನನ್ನ ಸಂಗೀತ ಕಾರ್ಯಕ್ರಮದಲ್ಲಿ ಮುಂದುಗಡೆ ಕುಳಿತಿರುತ್ತೀರಿ, ನಿಮಗೆ ಸಂಗೀತ ಬರುತ್ತಾ ಎಂದು ಕೇಳಿದಳು. ಇಲ್ಲ, ನನ್ನ ಹೆಸರು ಶ್ಯಾಮ್ ಅಂತ. ನಿಮ್ಮನ್ನು ನೋಡಲು ಅಲ್ಲ ಅಲ್ಲ ನಿಮ್ಮ ಹಾಡು ಕೇಳಲು ಬರುತ್ತೇನೆ ಎಂಬ ಉತ್ತರ ಕೇಳಿ ಪೂರ್ವಿ ಅವನನ್ನು ಒಮ್ಮೆ ನೋಡಿ ಮತ್ತೆ ಏನೂ ಮಾತನಾಡದೆ ಬೇಗನೆ ಅಲ್ಲಿಂದ ನಡೆದಳು. ಹೀಗೆ ಆತನ ಭೇಟಿ ಪ್ರತಿ ಕಚೇರಿಯಲ್ಲೂ ಆಗುತ್ತಿತ್ತು. ಕೆಲವು ಸಮಯದ ನಂತರ ಪರಿಚಯ ಹೆಚ್ಚಾಗಿ ಪರಸ್ಪರರ ಕುರಿತು ಅರಿಯುತ್ತಾ ಪ್ರೀತಿಯ ಕಡೆಗೆ ಮನ ಒಲಿಯಿತು. ತಾಯಿಯ ಅನುಮತಿಯನ್ನು ಪಡೆದು ತನ್ನ ಸಂಗೀತದ ಅಭಿಮಾನಿ, ಅನ್ಯ ಸಂಪ್ರದಾಯದವನಾದರೂ ಇಂಜಿನಿಯರ್ ಶ್ಯಾಮನ್ನು ಮದುವೆಯಾದಳು. ದಾಂಪತ್ಯ ಸುಗಮವಾಗಿ ನಡೆಯಿತು. ಒಂದು ಸುಂದರ ಹೆಣ್ಣು ಮಗುವಿನ ತಾಯಿಯಾದಳು. ಪೂರ್ವಿ ಸಂಗೀತಗಾರಳಾಗಿ ದಿನೇ ದಿನೇ ಬೆಳೆದು ವಿಜೃಂಭಿಸಿದಳು. ಅವಳ ಕೆರಿಯರ್ ಓರಿಯೆಂಟೆಡ್ ಆಗಿ ಮನೆಯ ಕಡೆ ಗಮನ ಕಡಿಮೆಯಾದಾಗ ಮನಸ್ತಾಪಗಳು ಶುರುವಾಯಿತು. ಕಚೇರಿಯ ಕಾರಣ ದೂರದ ಊರುಗಳಲ್ಲೇ ಹೆಚ್ಚು ಸಮಯ ಕಳೆದಾಗ ಅವಳ ಬಗ್ಗೆ ಯಾರೋ ಆಗದವರು ಚಾಡಿ ಹೇಳಿದ್ದು ಶ್ಯಾಮನ ಮನ ಕದಡಿತು. ಪಕ್ಕವಾದ್ಯ ಕಲಾವಿದ ಮತ್ತು ಪೂರ್ವಿಯ ಮಧ್ಯೆ ಇರದ ಸಂಬಂಧವನ್ನು ಕಟ್ಟಿ ಇವರಿಬ್ಬರ ಮಧ್ಯೆ ಬಿರುಕು ಮೂಡಿಸುವ ಚಾಡಿ ಮಾತುಗಳನ್ನು ಹೇಳಿ ಅಸಮಾಧಾನ ಬೆಳೆಯುವಂತೆ ಕುತಂತ್ರ ಮಾಡಿದರು. ಒಲವು ಸರಿದು ಸಂಸಾರದ ರಾಗದಲ್ಲಿ ಅಪಸ್ವರಗಳು ಕಂಡವು. ತಾಳ ತಪ್ಪಿ ಮನಗಳು ಬೇರೆಯಾದವು. ಅವರಿಬ್ಬರಲ್ಲೂ ಬೆಳೆದ ಮನಸ್ತಾಪವನ್ನು ಹೋಗಲಾಡಿಸಲು ಪೂರ್ವಿಯ ತಾಯಿ ಪಟ್ಟ ಶ್ರಮ ಫಲ ನೀಡಲಿಲ್ಲ. ಹೆಂಡತಿಯಿಂದ ದೂರವಾದ ಶ್ಯಾಮ್ ಮಗುವನ್ನು ತಾನೇ ಕಷ್ಟಪಟ್ಟು ಒಬ್ಬನೇ ಬೆಳೆಸಿದ. ಇತ್ತ ಇಲ್ಲದ ಅಪವಾದಕ್ಕೆ ಗುರಿಯಾದ ಪೂರ್ವಿ ತಾಯಿಯ ಮನೆಯಲ್ಲೇ ಇದ್ದು ಜೀವನ ನಡೆಸುತ್ತಿದ್ದಳು. ಅವರಿಬ್ಬರು ಬೇರೆ ಆಗುವುದಕ್ಕೆ ಕಾರಣವೇನೇ ಇದ್ದರೂ ಇಬ್ಬರೂ ದುಡುಕಿ ಸಮಯದ ಕೈಗೊಂಬೆಯಾಗಿ ಬದುಕಿನ ಸಂಘರ್ಷದ ಸುಳಿಯಲ್ಲಿ ಸಿಲುಕಿದರು. ಶ್ಯಾಮ್ನಿಂದ ಮಗಳಿಂದ ಬೇರೆಯಾದ ಮೇಲೆ ಪೂರ್ವಿಯ ಬಾಳಲ್ಲಿ ಅತೀವ ದುಃಖ, ಬೇಸರ, ಖಿನ್ನತೆ ಮೂಡಿತ್ತು. ಒಬ್ಬಳೇ ಇದ್ದಾಗ ಪ್ರತಿದಿನ ರಾತ್ರಿ ಮಗಳು ಎಲ್ಲಿದ್ದಾಳೋ, ಹೇಗೆ ಬೆಳೆಯುತ್ತಿದ್ದಾಳೋ ಎಂಬ ಆತಂಕ ಕಾಡುತ್ತಿತ್ತು. ಶ್ಯಾಮ್ ಸಹ ಪೂರ್ವಿಯಿಂದ ದೂರಾಗಿ ತನ್ನ ಪ್ರೀತಿಯ ಹೆಂಡತಿಯ ಶೀಲದ ಬಗೆಗಿನ ತನ್ನ ಅನುಮಾನದ ದೃಷ್ಟಿಯ ಬಗ್ಗೆ ಬೇಸರಗೊಂಡನು. ತನ್ನ ತಪ್ಪು ಅರಿವಾಗಿ ಮಗಳಿಗೆ ಒಳ್ಳೆಯ ವಿದ್ಯಾಭ್ಯಾಸ, ಸಂಗೀತ ಕಲಿಸಿ ತನ್ನ ಜೀವನದ ಪರಿಪೂರ್ಣ ಸಾರ್ಥಕತೆ ಪಡೆದನು. ಕಾಲಕ್ರಮೇಣ ಪೂರ್ವಿ ತನ್ನ ಕನಸಿನಂತೆ ಶ್ರೇಷ್ಠ ಸಂಗೀತಗಾರಳಾಗಿ ಸಾಧನೆ ಮಾಡಿ ಹೆಸರು ಗಳಿಸಿದಳು. ಬರುಬರುತ್ತಾ ಸಂಗೀತವೇ ಅವಳ ಜೀವನ ಪಯಣದ ಆಸರೆಯಾಯಿತು.
ಇತ್ತ ಶ್ಯಾಮ್ ಹೆಣ್ಣು ಮಗುವನ್ನು ತಾನೇ ಸಾಕಿ ವಿದ್ಯಾಭ್ಯಾಸದ ಜೊತೆ ಸಂಗೀತ ಸಾಧನೆ ಮಾಡಲು ಮಗಳಿಗೆ ತನ್ನ ಜೀವನ ಮುಡುಪಾಗಿಟ್ಟನು. ಅಪ್ಪನ ಮುದ್ದಿನ ಮಗಳಾಗಿ ಕಲ್ಯಾಣಿ ಬೆಳೆದಳು. ಅವಳನ್ನು ದೊಡ್ಡ ಸಂಗೀತಗಾರಳಾಗಿ ಮಾಡುವುದೇ ಅವನ ಧ್ಯೇಯ. ಮಗಳು ಕಲ್ಯಾಣಿ ಸಹ ತನ್ನ ತಾಯಿಯ ಬಗ್ಗೆ ಎಂದೂ ಅಪ್ಪನನ್ನು ಕೇಳಿರಲಿಲ್ಲ. ಆದರೆ ಅವಳಿಗೂ ಸಹ ಪೂರ್ವಿಕ ಅವರ ಹಾಡುಗಾರಿಕೆ ಅಂದರೆ ತುಂಬ ಇಷ್ಟ. ಅವರ ಹಾಡುಗಳ ಸಮಗ್ರ ಧ್ವನಿಮುದ್ರಿಕೆಗಳನ್ನು ಮಗಳು ಸಂಗ್ರಹಿಸಿ ಇಟ್ಟಿದ್ದಳು. ವಾಸ್ತವಕ್ಕೆ ಬಂದ ಪೂರ್ವಿ ಕಣ್ಣು ಬಿಟ್ಟಾಗ ಆಯೋಜಕರು ಮತ್ತು ಶ್ಯಾಮ್ ಆತಂಕದಿಂದ ಕಲ್ಯಾಣಿಯನ್ನು ಕರೆದು ಪೂರ್ವಿಗೆ ಶುಶ್ರೂಷೆ ಮಾಡಲು ತಿಳಿಸಿದರು. ಪೂರ್ವಿಯ ತಾಯಿಯೂ ಸಹ ಸಹಕಾರ ನೀಡಿದರು. ಪೂರ್ವಿ ಅಂದಿನ ಸಂಗೀತ ಕಚೇರಿಯ ಮಂಗಳ ಹಾಡಲು ಆಗದ ಪರಿಸ್ಥಿತಿಯನ್ನು ನೋಡಿದ ಕಲ್ಯಾಣಿಯೇ ಪೂರ್ವಿಯ ಅನುಮತಿಯನ್ನು ಪಡೆದು ಸುಶ್ರಾವ್ಯವಾಗಿ ಮಂಗಳ ಹಾಡಿ ಸಭಿಕರ ಗಮನ ಸೆಳೆದಳು. ಪೂರ್ವಿಗೆ ನಮಸ್ಕರಿಸಿ ಆಶೀರ್ವಾದ ಪಡೆದಳು. ಕಾರ್ಯಕ್ರಮದ ನಂತರ ಶ್ಯಾಮ್ ಮಗಳಿಗೆ, ನೋಡು ಕಲ್ಯಾಣಿ, ಇವರುಗಳು ಇಂದು ಇಲ್ಲೇ ಇರಲಿ, ಸ್ವಲ್ಪ ಸುಧಾರಿಸಿಕೊಳ್ಳಲು ಆಗುತ್ತದೆ, ನಮ್ಮ ಮನೆಗೆ ಕಾರಿನಲ್ಲಿ ಕರೆದುಕೊಂಡು ಬಾ ಎಂದು ಹೇಳಿ ಮುಂದೆ ಹೊರಟನು. ಪೂರ್ವಿ ಅಂದು ವಂದನಾರ್ಪಣೆಯ ಸಮಯ ಮತ್ತು ನಂತರದ ವಿಷಯಗಳಿಂದ ತುಂಬ ವಿಚಲಿತಳಾಗಿದ್ದಳು. ಅಂದು ರಾತ್ರಿ ಸ್ವಲ್ಪ ಜ್ವರ ಇತ್ತು. ಜಾನಕಮ್ಮನವರ ಜೊತೆಗೆ ಕಲ್ಯಾಣಿ ಸಹ ಹಣ್ಣು ಔಷಧಿ ಕೊಟ್ಟು ಪ್ರತಿ ಎರಡು ಗಂಟೆಗೆ ತಾಪಮಾನ ನೋಡುತ್ತಿದ್ದಳು. ಹಣೆಯ ಮೇಲೆ ಒದ್ದೆ ಕರವಸ್ತ್ರ ಹಾಕುತ್ತಾ ರಾತ್ರಿ ಇಡೀ ಪೂರ್ವಿಯ ಆರೈಕೆ ಮಾಡಿದಳು. ಬೆಳಗಿನ ಜಾವ ಪೂರ್ವಿಯ ಆರೋಗ್ಯ ಸುಧಾರಿಸಿತು. ಬಳಿಯಲ್ಲಿಯೇ ಸೇವೆ ಮಾಡುವ ಕಲ್ಯಾಣಿಯ ತಲೆ ನೇವರಿಸಿ ಹೋಗಿ ಮಲಗು ಎಂದಳು. ಮಾರನೇ ದಿನ ಶ್ಯಾಮ್ ಬಂದು ಪೂರ್ವಿಯ ಆರೋಗ್ಯ ವಿಚಾರಿಸಿದನು. ನಂತರ, ನೋಡಿ ಪೂರ್ವಿಯವರೇ, ನಮ್ಮಿಬ್ಬರ ನಡುವಿನ ಸುಂದರ ಸಂಸಾರದ ದೇವರು ಕೊಟ್ಟವರ ಈ ನಮ್ಮ ಕಲ್ಯಾಣಿ ಎಂದನು. ಕಲ್ಯಾಣಿ ತಮ್ಮ ಮಗಳೆಂದು ಪೂರ್ವಿಗೆ ತಿಳಿಸಿದಾಗ ಪೂರ್ವಿ ಜೋರಾಗಿ ಅಳುವುದಕ್ಕೆ ಶುರು ಮಾಡಿದಳು. ಶ್ಯಾಮ್ ಅವಳನ್ನು ಸಮಾಧಾನ ಮಾಡುವ ಪ್ರಯತ್ನ ಮಾಡಿದನು. ನಾವಿಬ್ಬರೂ ಅಂದಿನ ದಿನದಲ್ಲಿ ಹೆಚ್ಚಿನ ಸಂಯಮ, ಸಾಮರಸ್ಯ, ನಂಬಿಕೆ ತೋರಿಸಬೇಕಾಗಿತ್ತು. ಇಬ್ಬರೂ ದುಡುಕಿದೆವು. ಹೆಣ್ಣಾಗಿ ನಾನೂ ಸಹ ಈ ಗೊಂದಲದ ವಾತಾವರಣ ನಿರ್ಮಾಣ ಮಾಡುವ ಮೂಲಕ ತುಂಬ ದುಡುಕಿದೆ. ನೀವು ಎಲ್ಲವನ್ನೂ ಸಹಿಸಿಕೊಂಡು ಮಗುವನ್ನು ಪ್ರೀತಿ ವಾತ್ಸಲ್ಯದಿಂದ ಇಷ್ಟು ವರ್ಷ ಬೆಳೆಸಿದಿರಿ ಎಂದು ಕೃತಜ್ಞತೆಯಿಂದ ಶ್ಯಾಮನ ಶ್ಯಾಮನನ್ನು ನೋಡುತ್ತಿದ್ದಾಗ ಪೂರ್ವಿ ತನ್ನನ್ನು ಮತ್ತೆ ಒಪ್ಪುವಳೆ ಎಂಬ ಆತಂಕ ಅವನಲ್ಲಿಯೂ ಸಹ ಇತ್ತು. ಆಗ ಜಾನಕಮ್ಮ ಸಹ ಅಲ್ಲಿಗೆ ಬಂದು ವಿಷಯ ತಿಳಿದು ಅಳಿಯನ ಕರ್ತವ್ಯ ಪ್ರಜ್ಞೆ, ತ್ಯಾಗ ಮನೋಭಾವ ಕಂಡು ಮೆಚ್ಚುಗೆ ವ್ಯಕ್ತಪಡಿಸಿದರು. ನೀವಿಬ್ಬರು ಮತ್ತೆ ಒಂದಾದರೆ ನಾನು ಇಷ್ಟು ದಿನ ಪಟ್ಟ ನೋವು ದೇವರಲ್ಲಿ ದಯೆಯಿಂದ ನಿವಾರಣೆ ಆಗುತ್ತದೆ ಎಂದರು.
ತಾಯಿ ಜಾನಕಮ್ಮನವರಿಗೆ ಕಲ್ಯಾಣಿ ತಮ್ಮ ಮೊಮ್ಮಗಳೆಂದು ತಿಳಿದು ಸಂತೋಷವಾಯಿತು. ಸ್ವಲ್ಪ ದೂರದಲ್ಲೇ ನಿಂತು ಎಲ್ಲವನ್ನೂ ನೋಡುತ್ತಿದ್ದ ಕಲ್ಯಾಣಿ ತನ್ನ ತಂದೆ ತಾಯಿಯರು ಅವರವರ ನಿಲುವಿನಿಂದ ಹೊರಬಂದ ಸಮಯದಲ್ಲಿ ಅಲ್ಲಿಗೆ ಬಂದು ಇಬ್ಬರ ಕೈ ಹಿಡಿದು, ನೋಡಿ, ನಿಮ್ಮಿಬ್ಬರ ನಡುವಿನ ಮನಸ್ತಾಪ ನನ್ನ ಜೀವನದ ಮೇಲೆ ಹೆಚ್ಚಿನ ಪರಿಣಾಮ ಬೀರಿದೆ. ನಿಮ್ಮದಲ್ಲದ ತಪ್ಪುಗಳಿಂದ ವೃಥಾ ನೀವು ಇಷ್ಟು ವರ್ಷ ಬೇರೆಯಾಗಿ ಕಷ್ಟ ನೋವು ಅನುಭವಿಸಿದ್ದೀರಿ. ಈಗಲಾದರೂ ನನಗೋಸ್ಕರ ನೀವು ಮತ್ತೆ ಒಂದಾಗಬೇಕು ಎಂದು ತಂದೆಯ ಕೈಯನ್ನು ತಾಯಿಯ ಕೈಯಲ್ಲಿ ಇರಿಸಿ ತನ್ನ ಕಣ್ಣೀರಿನ ಬಿಂದುವಿನಿಂದ ಅವರ ಮನಗಳು ಒಂದಾಗುವಂತೆ ಮಾಡಿದಳು. ತಕ್ಷಣ ಪೂರ್ವಿ ಮಗಳನ್ನು ಅಪ್ಪಿದಳು. ಪೂರ್ವಿಯು ಕಲ್ಯಾಣಿಯನ್ನು ಅಪ್ಪಿ ಆನಂದ ಬಾಷ್ಪ ಸುರಿಸಿ ಶ್ಯಾಮನ ಸಾಧನೆ, ತ್ಯಾಗ, ಪರಿಶ್ರಮಕ್ಕೆ ಕೃತಜ್ಞತೆ ಸಲ್ಲಿಸಿದಳು. ದೂರಾದ ಮನಸ್ಸುಗಳನ್ನು ಸಂಗೀತ ಒಂದು ಮಾಡಿತು. ನಮಸ್ಕಾರ.